ನಾಡಿನ ಇತಿಹಾಸದಲ್ಲಿ ಹನ್ನೆರಡನೆಯ ಶತಮಾನ ನಮಗೆ ಬಹಳ ಅದ್ಭುತವಾಗಿರ್ತಕ್ಕಂತಹ ಒಂದು ಬದುಕನ್ನ, ಒಂದು ಭವಿಷ್ಯವನ್ನ, ಒಂದು ಬೆಳಕನ್ನು ಕೊಟ್ಟು ಹೋದಂಥ ಶತಮಾನ. ಈ ಪ್ರಪಂಚದಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳಿಗೆ ಉತ್ತರನೇ ಇಲ್ಲ ಅಂತ ತಿಳ್ಕೊಂಡು ಹೇಳುವಂತ ಒಂದು ಕಾಲ. ಈ ಪ್ರಪಂಚದಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಎಂದೆಂದೂ ಉತ್ತರವೇ ಸಿಗುವುದಿಲ್ಲ ಅಂತ ತಿಳ್ಕೊಂಡು ಹೇಳುವಂತ ಒಂದು ಕಾಲದಲ್ಲಿ ಪ್ರತಿಯೊಂದು ಸಮಸ್ಯೆಗಳಿಗೂ ಉತ್ತರವಿದೆ. ಅದನ್ನು ಕಂಡುಕೊಳ್ತಕ್ಕಂಥ ಅರಿವಿನ ಹೃದಯ ಯಾರಲ್ಲಿ ಜಾಗೃತಿ ಇದೆ, ಅವರು ಸಮಸ್ಯೆಗಳನ್ನು ಮೀರಿ ಅವರು ಪ್ರಯತ್ನದಿಂದ ಮಾನವತ್ವದ ಉತ್ತುಂಗಕ್ಕೇರಿ ಈ ಜಗತ್ತಿಗೆ ಒಂದು ಬೆಳಕನ್ನು ಕೊಟ್ಟು ಹೋಗ್ತಾರೆ ಅನ್ನೋದಕ್ಕೆ ಹನ್ನೆರಡನೇ ಶತಮಾನದ ಶರಣರು ನಮಗೆ ಒಂದು ದೊಡ್ಡ ಜ್ವಲಂತ ಸಾಕ್ಷಿಯಾಗಿ ನಮ್ಮ ಮಧ್ಯದಲ್ಲಿ ನಿಲ್ತಾರೆ. ಬಹುಶಃ ಸಿದ್ದಯ್ಯ ಪುರಾಣಿಕರು ಒಂದು ಮಾತು ಬರೀತಾರೆ, ಬಹಳ ಅದ್ಭುತವಾದ ಮಾತು. ಹನ್ನೆರಡನೆಯ ಶತಮಾನದಲ್ಲಿ ಬಸವಾದಿ ಪ್ರಮಥರು ಬಾರದೆ ಹೋಗಿದ್ದರೆ, ಬಹಳ ಅದ್ಭುತವಾದ ಮಾತು. ಅವರು ಈ ನೆಲದಲ್ಲಿ ಬದುಕಿ ಬಾಳಿ ಸಂಸ್ಕೃತಿ, ಸಾಹಿತ್ಯ, ಧರ್ಮ, ಸಾಂಘಿಕ ಜೀವನ, ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿದು ಅದನ್ನು ಆಚರಣೆಯಲ್ಲಿ ತಂದು ಅದನ್ನು ಈ ನಾಡಿಗೆ ಕೊಟ್ಟು ಹೋಗದೇ ಇದ್ದರೆ ಇವತ್ತು ನಾವು ಯಾರೋ ಇಷ್ಟೊಂದು ಉನ್ನತ ಸ್ಥಿತಿಯಲ್ಲಿ ಇರ್ತಿದ್ದಿಲ್ಲ. ನಮಗೇನಾದರೂ ನಡೆಯಲಿಕ್ಕೆ, ನುಡಿಯಲಿಕ್ಕೆ, ಉಣಲಿಕ್ಕೆ, ಉಡಲಿಕ್ಕೆ, ಬದುಕಲಿಕ್ಕೆ, ಬಾಳಲಿಕ್ಕೆ ಬಂದದ್ದೇನಾದರೂ ಇದ್ರೆ ಅದು ಹನ್ನೆರಡನೇ ಶತಮಾನದ ಶರಣರು ಕೊಟ್ಟ ಶರಗು ಅನ್ನುವಂಥ ಮಾತನ್ನ ಸಿದ್ದಯ್ಯ ಪುರಾಣಿಕರು ಬರೀತಾರೆ. ಬಹಳ ಅದ್ಭುತವಾದ ಮಾತು, ನೆನಪಿಟ್ಟುಕೊಳ್ಬೇಕು. ಬಹುಶಃ ಈ ನಾಡಿನಲ್ಲಿ ಬಸವಾದಿ ಪ್ರಮಥರು ಬಾರದೆ ಹೋಗಿದ್ದರೆ ಇವತ್ತೇನು ಈ ನಾಡಿನಲ್ಲಿ ಚಿಂತನೆಗಳು ನಡೆದವಲ್ಲ, ಆ ಚಿಂತನೆಗಳು ಇರ್ತಿದ್ದಿಲ್ಲಂತ, ಮನುಷ್ಯತ್ವಕ್ಕೆ ಕಿಮ್ಮತ್ತ ಇರ್ತಿದ್ದಿಲ್ಲಂತ, ಮಾನವೀಯ ಮೌಲ್ಯಗಳಿಗೆ ಬೆಲೆನೇ ಇರ್ತಿದ್ದಿಲ್ಲಂತ. ಈ ಜಗತ್ತಿನ ಮೂಲ ಉದ್ದೇಶ ಯಾಕೆ ಯಾಕೆ ಈ ಪ್ರಪಂಚ ಸೃಷ್ಟಿಯಾಯಿತು, ಯಾವ ಉದ್ದೇಶಕ್ಕೆ ಈ ಪ್ರಪಂಚ ಸೃಷ್ಟಿಯಾಯಿತು, ಎದರ ಸಲುವಾಗಿ ಇಲ್ಲಿ ಸೂರ್ಯಚಂದ್ರರು ಬಂದರು, ಎದರ ಸಲುವಾಗಿ ಇಲ್ಲಿ ಗಾಳಿ ಬೀಸಾಕತೈತಿ, ಎದರ ಸಲುವಾಗಿ ಇಲ್ಲಿ ಮಾನವ ಜೀವಿಗಳು ಉತ್ಪತ್ತಿಯಾಗೈತಿ, ಎದರ ಸಲುವಾಗಿ ಇಲ್ಲಿ ಜೀವರಾಶಿಗಳು ಉತ್ಪತ್ತಿಯಾಗ್ಯಾವ, ಯಾಕೆ ಈ ಭೂಮಿಗೆ ಇಷ್ಟು ಮಹತ್ವ ಬಂತು, ಈ ಭೂಮಿ ಒಳಗ ಮನುಷ್ಯನಿಗೆ ಯಾಕೆ ಇಷ್ಟು ಮಹತ್ವ ಬಂತು, ಇದು ಎಲ್ಲದರ ಬಗ್ಗೆ ಶರಣರು ಬಹಳ ಕೋಲಂಕುಷವಾಗಿ ಕುಂತು ಬಹಳ ಚಿಂತೆ ಮಾಡಿ ವಿಚಾರ ಮಾಡಿ ತಮ್ಮ ತನು ಮನ ಭಾವವನ್ನ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡರು. ಆ ತನು ಮನ ಭಾವದ ಪ್ರಯೋಗಶಾಲೆಯಲ್ಲಿ ಶರಣರು ಪ್ರತಿ ದಿವಸ ತಮ್ಮ ಸಾಂಘಿಕ ಜೀವನದೊಂದಿಗೆ, ತಮ್ಮ ನಿತ್ಯದ ಬದುಕಿನೊಂದಿಗೆ, ತಮ್ಮ ಉಪಜೀವನದೊಂದಿಗೆ, ಮನುಷ್ಯ ಹುಟ್ಟಿ ಬಂದದ್ದು ಬರೀ ಉಪಜೀವನಕ್ಕಲ್ಲ, ಉಪಜೀವನವನ್ನು ಮೀರಿದಂತ ಒಂದು ಮಹಾಜೀವನ ಅನ್ನುವಂಥದ್ದು ಇದೆ. ಆ ಮಹಾಜೀವನ ಏನು, ಯಾವ ಉದ್ದೇಶಕ್ಕಾಗಿ ಮನುಷ್ಯ ಭೂಮಿಗೆ ಬಂದ, ಯಾವ ಉದ್ದೇಶಕ್ಕಾಗಿ ಇಲ್ಲಿ ಮನುಷ್ಯನಿಗೆ ವಿಶೇಷತೆ ಬರ್ತದೆ, ಮನುಷ್ಯ ಯಾಕೆ ಇದನ್ನೆಲ್ಲವನ್ನು ಮೀರಿ ಹೋಗಲಿಕ್ಕೆ ಸಾಧ್ಯ ಇದೆಯಾ, ಈ ಕಾಣತಕ್ಕಂಥ ಪ್ರತಿಯೊಂದು ಪ್ರಪಂಚದ ವಿದ್ಯಮಾನಗಳನ್ನು ಸೂಕ್ಷ್ಮವಾಗಿ ಗಮನದಲ್ಲಿಟ್ಟುಕೊಂಡಂತ ಶರಣರು ಇದನ್ನ ಮೀರಿ ಹೋಗುವಂತ ಒಂದು ಪ್ರಯತ್ನವನ್ನು ಮಾಡಿದರು. ಜನನ ಮರಣ ಒಂದು ಕಡೆ, ಇದು ಸಹಜ, ಲೋಕದಲ್ಲಿ ಹುಟ್ಟಿ ಬಂದವರು ಇದು ಸಹಜ, ಎಲ್ಲಾ ಧರ್ಮದವರಿಗೂ ಸಾಮಾನ್ಯ, ಸರ್ವೇ ಸಾಮಾನ್ಯ. ಒಂದು ಕಡೆ ಜನನ, ಒಂದು ಕಡೆ ಮರಣ.
ಈ ಜನನ ಮರಣದ ನಡುವಿನ ಬದುಕು, ಕೆಲವರು ಹೇಳ್ತಾರೆ ನಾವು ಹಂಗಿದ್ವಿ ಅದಕ್ಕೆ ಹಿಂಗಾಗಿ ಬಂದ್ವಿ. ಇದನ್ನು ಅವರು ಕುಂತು ವಿಚಾರ ಮಾಡಿದ್ರು, ಹಂಗಿದ್ವಿ ಹಿಂಗಾಗಿ ಬಂದ್ವಿ, ಹಂಗಾರ ಹಂಗಿದ್ವಿ ಅಂತ ಅನ್ನೋದಕ್ಕೆ ಉದಾಹರಣೆ ಏನು, ಹಂಗಿದ್ವಿ ಅನ್ನೋದಕ್ಕೆ ಸಾಕ್ಷಿ ಏನೈತೆ ಅಂತ ಕುಂತು ವಿಚಾರ ಮಾಡಿದ್ರು. ಪ್ರತಿಯೊಂದಕ್ಕೂ ಬಸವಣ್ಣ ಬರೋಕ್ಕಿಂತ ಪೂರ್ವದಲ್ಲಿ ಎಲ್ಲದಕ್ಕೂ ಕರ್ಮ ಸಿದ್ಧಾಂತದ ಕೊಟೇಶನ್. ನೀ ಯಾಕೆ ಹಿಂಗ ನೀ ಯಾಕೆ ಹಿಂಗಾಗಿ ಹುಟ್ಟಿ ಅಂದ್ರೆ ಹಿಂದೆ ಪಾಪ ಮಾಡಿದಿ ಅದಕ್ಕೆ ಹಿಂಗಾಗಿ ಹುಟ್ಟಿದಿ, ನೀ ಹಿಂದೆ ಪಾಪ ಮಾಡಿದಿ ಅದಕ್ಕೆ ಹಿಂಗಾಗಿ ಹುಟ್ಟಿದಿ, ನಿನಗೆ ಯಾಕೆ ಇಂಥದ್ದು ಬಂದೈತಿ ಅಂದ್ರೆ ನೀ ಹಿಂದೆ ಮಾಡಿದಿ ಅದಕ್ಕೆ ನೀ ಇಂಥದ್ದು ಬಂದೈತಿ. ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಹಿಂದ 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 ಅಂದ್ರು ಹಿಂದೆ ನೋಡಿದ್ರ ಏನು ಕಾಣದಂಗೈತಿ, ಮುಂದೆ ನೋಡಿದ್ರ ಏನು ಗೊತ್ತಾಗದಂಗೈತಿ. ಇನ್ನು ಕುಂತು ವಿಚಾರ ಮಾಡ್ತಾರ ಅವ್ರು. ಮ್ಯಾಗ ಮುಗಿಲೈತಿ, ಕೆಳಗ ಭೂಮಿ ಐತಿ. ಬಂದವ್ರು ಎಲ್ಲಿಂದ ಬಂದ್ರು ಅನ್ನೋದು ಇವತ್ತಿಗೂ ಪಕ್ಕಾ ಗೊತ್ತಿಲ್ಲ, ಹೋದವ್ರು ಎಲ್ಲಿ ಹೋದ್ರ ಅನ್ನೋದು ಪಕ್ಕಾ ಗೊತ್ತಿಲ್ಲ. ಸುಮ್ಮನೆ ಹೇಳ್ತಾವ ಸಿದ್ಧಾಂತಗಳು ಶಾಸ್ತ್ರಗಳು, ಬಂದಿದ್ರಿಪ್ಪ ಇದ್ರಿಪ್ಪ ಹೋದ್ರು, ಎಲ್ಲಿ ಹೋದ್ರು ಮ್ಯಾಲೆ ಹೋದ್ರು. ಹಂಗಾರ ಮ್ಯಾಲೆ ಹೋದವ್ರು ಮ್ಯಾಲಿಂದನ ಬಂದಿದ್ರು ಅನ್ನೋದಕ್ಕೂ ಉದಾಹರಣೆ ಏನೈತಿ? ಒಬ್ಬ ಶರಣ ಕೇಳ್ತಾನೆ, ಬಹಳ ಅದ್ಭುತವಾದ ಮಾತು ಕೇಳ್ತಾನೆ, ಹುಟ್ಟಬೇಡ ಎಂಬುವವರು ಹುಟ್ಟಬೇಡ ಎಂದನೆ. ನೋಡ್ರಿ ಎಷ್ಟು ಚಂದ ಕೇಳ್ತಾನ. ಸಾಯುವವರನ್ನು ನಾನು ಸಾಯಬೇಡ ಎಂದೆನೆ, ಬದುಕುವವರನ್ನು ನಾನು ಬದುಕಬೇಡ ಎಂದೇನೆ, ಹುಟ್ಟು ಸಾವುಗಳ ನಡುವಿನ ಬದುಕಿನ ಮರ್ಮವ ನರಿಯದೆ ಸತ್ತವರೆಲ್ಲ ಶರಣರಪ್ಪರೇನು ಅಂತ ಮಾತು ಹೇಳ್ತಾನೆ. ಬಹಳ ಅದ್ಭುತವಾದ ಮಾತು, ನೆನಪಿಟ್ಕೋಬೇಕು ನಾವೆಲ್ಲ. ಹುಟ್ಟವ್ರನ್ನ ಹುಟ್ಟಬೇಡ ಅಂದಿಲ್ಲ, ಸಾವಿರನ್ನ ಸಾಯಬೇಡ ಅಂತ ಅನ್ನೋಕ್ಕೂ ಹೋಗುದಿಲ್ಲ, ಅದು ನನ್ನ ಕೈಯಿಂದಲ್ಲ. ಇನ್ನು ಬದುಕವ್ರನ್ನ ಬದುಕಬೇಡ ಅಂತನೂ ಅಂದಿಲ್ಲ. ಲೋಕದಲ್ಲಿ ಹುಟ್ಟಿದಂತ ಪ್ರತಿಯೊಂದು ಜೀವಿಗಳಿಗೆ ಬದುಕನ್ನು ಕೊಟ್ಟಿರ್ತಕ್ಕಂಥದ್ದು ಈ ಪ್ರಕೃತಿ. ಬದುಕು ಕೊಟ್ಟದದು, ನೀ ಬಾಳು ಅಂತ ಬದುಕು ಕೊಟ್ಟದ. ಪ್ರತಿಯೊಂದು ಪ್ರಪಂಚದಲ್ಲಿ ಕಾಣುವಂತ ವಸ್ತುಗಳನ್ನ ಸೃಷ್ಟಿ ಮಾಡಿರುವಂಥದ್ದು ಪ್ರಕೃತಿ. ಆ ಪ್ರಕೃತಿ ಒಳಗೆ ಮೈದೋರಿರ್ತಕ್ಕಂಥ ಪ್ರತಿಯೊಂದು ವಸ್ತುಗಳು ಯಾರ ಅಧೀನವೂ ಅಲ್ಲವು. ಇವತ್ತು ನನ್ನ ಹಂತಕ್ಕಿರ್ತಾವ, ನಾಳೆ ನಿಮ್ಮ ಹಂತಕ್ಕೂ ಬರ್ತಾವ. ಈ ಮಾಯಕ್ಕೆ ನಾನು ಮಾತಾಡ್ತೀನಿ, ಮತ್ತು ಮುಂದೆ ವರ್ಷ ಬಂದವ್ರು ಮತ್ತೊಬ್ರು ಮಾತಾಡ್ತಾರೆ. ಕುಂತಂತ ಜಾಗದಾಗ ನಾನು ಬಂದು ಕುಂತೇನೆ, ಇದಕ್ಕಿಂತ ಹಿಂದೆ ಬಹಳ ಮಂದಿ ಬಂದು ಕುಂತು ಹೋಗ್ಯಾರ, ಇನ್ನು ಮುಂದೂ ಕುಂದ್ರವ್ರು ಬರ್ತಾರ. ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಬದಲಾವಣೆ ಹೊಂದತಕ್ಕಂಥ ಈ ಜಗತ್ತಿನಲ್ಲಿ ಬದಲಾಗದೇ ಇರತಕ್ಕಂಥ ಒಂದು ಸತ್ಯ ಇದೆ ಅನ್ನುವಂಥದ್ದನ್ನು ಮೊದಲು ಕಂಡುಕೊಂಡ್ರು ಶರಣರು. ಬದಲಾಗ್ತಕ್ಕಂಥ ಈ ಪ್ರಪಂಚದಲ್ಲಿ ಬದಲಾಗದೇ ಇರತಕ್ಕಂಥ ಸತ್ಯ ಒಂದಿದೆ. ಹಂಗಾದ್ರೆ ಸತ್ಯ ಇದೆ ಅಂದ ಬಳಿಕ ಯಾವುದದು ಸತ್ಯ ಅನ್ನೋದನ್ನು ಒಂದು ಕಡೆ ಇಟ್ಟು ಚಿಂತನೆ ಮಾಡ್ತಾರೆ. ಇದು ನಮ್ಮ ನಿಮ್ಮ ಗಮನದಲ್ಲಿ ಇರಲಿ. ಹಾಗಾದ್ರೆ ಈ ಪ್ರಪಂಚ ಸೃಷ್ಟಿ ಆದಾಗಿನಿಂದಲೂ ಕೂಡ ಮನುಷ್ಯನ ಜೀವನದಲ್ಲಿ ಗೊಂದಲಗಳು ಇವತ್ತಿಗೂ ನಿನ್ನೆವೂ ಮೊನ್ನೆವೂ ಅಲ್ಲ. ಸುಮ್ಮನೆ ಒಂದು ವಿಜ್ಞಾನಿ ಒಂದು ಸಂಶೋಧನೆ ಮಾಡ್ತಾನೆ, ಬಸವಣ್ಣವರು ಬಂದು ಹೋದ ಮೇಲೆ ಸಮಸ್ಯೆಗಳು ಕಡಿಮೆ ಆಗ್ಬೇಕಾಗಿತ್ತು, ಬುದ್ಧ ಬಂದು ಹೋದ ಮೇಲೆ ಸಮಸ್ಯೆಗಳು ಕಡಿಮೆ ಆಗ್ಬೇಕಾಗಿತ್ತು, ಶಂಕರ ಮಧ್ವ ರಾಮಾನುಜರು ಬಂದು ಹೋದ ಮೇಲೆ ಸಮಸ್ಯೆಗಳು ಕಡಿಮೆ ಆಗ್ಬೇಕಾಗಿತ್ತು. ಬಹುಶಃ ಕೃತಾಯುಗದಲ್ಲಿ ಸಮಸ್ಯೆಗಳು ಇದ್ದಿದ್ದಿಲ್ಲ ಅಂತಾರ, ಆದ್ರೆ ಅವಾಗಿದ್ದಟ್ಟು ಸಮಸ್ಯೆ ಈಗ ಅದಕ್ಕಿಂತ ಇದಕ್ಕಿಂತ ಹೆಚ್ಚಿದ್ವು ಅಂತ ಮತ್ತೊಬ್ರು ಹೇಳ್ತಾರೆ. ಇನ್ನು ತ್ರೈತಾಯುಗದಾಗೂ ಸಮಸ್ಯೆಗಳು ಇದ್ದಿದ್ದಿಲ್ಲ ಅಂತಾರ, ಇದ್ವ.
ಇನ್ನು ದ್ವಾಪಾರದಾಗೂ ಸಮಸ್ಯೆಗಳಿದ್ದಿಲ್ಲ ಅಂತಾರ, ಇದ್ವ ಕಲಿಯುಗದಾಗೂ ಸಮಸ್ಯೆಗಳಿದ್ದಿಲ್ಲ ಅಂತಾರ, ಅದಾವ ಈಗೂ ಅದಾವ. ಇನ್ನು ಮತ್ತೆ ಮುಂದೆ ಯಾವ್ದಾರ ಒಂದು ಯುಗ ಬಂದ್ರು ಇರ್ತದೆ ನೋಡ್ರಿ. ಸಮಸ್ಯೆಗಳು ಯಾವ ಕಾಲಕ್ಕೂ ಇಲ್ಲ ಅನ್ನಂಗಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಹಗಲಿನ ಕಿಮ್ಮತ್ತು ಗೊತ್ತಾಗ್ಬೇಕಾದ್ರ ರಾತ್ರಿ ಅನ್ನೋದು ಇರ್ಬೇಕಂತ. ಹಗಲಿನ ಕಿಮ್ಮತ್ತು ಗೊತ್ತಾಗಬೇಕಾದ್ರ ರಾತ್ರಿ ಅನ್ನೋದು ಇರ್ಬೇಕಂತ. ಸಿಹಿಯ ಕಿಮ್ಮತ್ತು ಗೊತ್ತಾಗಬೇಕಾದ್ರ ನಾಲ್ಗೆಗೆ ಒಂದಿಟ್ಟು ಕಹಿ ಬಡದಿರ್ಬೇಕಂತ ನೋಡ್ರಿ. ನಾಲ್ಗೆಗೆ ಒಂದಿಟ್ಟು ಕಹಿ ಬಡದಿರ್ಬೇಕಂತ ನೋಡ್ರಿ. ಜಳ ಎಷ್ಟು ಜಳದ ಕಿಮ್ಮತ್ತು ಗೊತ್ತಾಗಬೇಕಾದ್ರೆ ಒಂದಿಟ್ಟು ಮೈಗೆ ತಂಡಿ ಬಡದು ಹೋಗಿರ್ಬೇಕಂತ ನೋಡ್ರಿ. ತಂಡಿ ಬಡದು ಹೋದಾಗನ ಜಳದ ಕಿಮ್ಮತ್ತು ಗೊತ್ತಾಕತ್ತಂತ. ಸುಖದ ಕಿಮ್ಮತ್ತು ಗೊತ್ತಾಗ್ಬೇಕಂದ್ರ ಒಂದಿಷ್ಟು ದುಃಖನೂ ಬಂದು ಹೋಗಿರ್ಬೇಕಂತ. ಹುಟ್ಟಿನ ಕಿಮ್ಮತ್ತು ಗೊತ್ತಾಗಬೇಕಾದ್ರೆ ಸಾವುನು ಕೂಡ ಇರಬೇಕು ಅಂತ ತಿಳ್ಕೊಂಡು ದಾರ್ಶನಿಕ ಹೇಳ್ತಾನೆ. ಒಂದರ ಹಿಂದೆ ಒಂದ್ ಇರ್ಬೇಕಂತೀವ್. ಅಕಸ್ಮಾತ್ ಒಂದ್ ಇರ್ಲಿಲ್ಲ ಅಂತಂದ್ರ ಬಹಳ ಅನಾಹುತ ಆಕಿತ್ತಂತಿ ಪ್ರಪಂಚ ನೋಡ್ರಿ. ಎಷ್ಟು ಅನಾಹುತ ಆಕಿತ್ತಂದ್ರ ಬಹುಶಃ ನಮಗೆ ಪ್ರಶ್ನೆ ಬರ್ತದೆ, ಈ ಭೂಮಿಯ ಮೇಲೆ ಯಾಕೆ ಚಿಂತೆಗಳಿದ್ದಾವೆ, ಯಾಕೆ ರೋಗಗಳಿದ್ದಾವೆ, ಯಾಕೆ ಬಡತನಗಳಿದ್ದಾವೆ, ಯಾಕೆ ದುಃಖಗಳಿದ್ದಾವೆ? ಅನೇಕ ಪ್ರಶ್ನೆಗಳು ನನ್ನೂ ಕಾಡ್ಯಾವ, ಹಿಂದಿನವ್ರನ್ನೂ ಕಾಡ್ಯಾವ, ಈಗ ನಮ್ಮನ್ನು ನಿಮ್ಮನ್ನು ಸದ್ಯ ಕಾಡ್ತಾವ ಸದ್ಯ. ಯಾಕದಾವಪ್ಪ ಇವೆಲ್ಲ ಸಮಸ್ಯೆಗಳು, ಯಾಕದಾವ ರೋಗಗಳು, ಯಾಕದಾವ? ಶರೀರ ಅನ್ನೋದು ಪ್ರಕೃತಿಯಿಂದ ಬಂತ ಬಂದು ಬಿಡ್ಬೇಕಾಗಿತ್ತು. ಹುಟ್ಟುತ್ತಾ ಹುಟ್ಟುತ್ತು, ಹುಟ್ಟಿದ ಮೇಲೆ ಬೆಳವಣಿಗೆ ಹೊಂತ, ಆನಂದವಾಗಿ ಬೆಳವಣಿಗೆ ಹೊಂದಿ ಯಾವ ನೆಳಕಿ ಏನು ಚಿಂತಿಲ್ಲದಂಗ ಸುಮ್ಮನೆ ತನ್ನ ಕೆಲಸ ಮುಗಿಸಿ ಹೋಗ್ಬೇಕಾಗಿತ್ತು. ಇದಕ್ಯಾಕೆ ಇಷ್ಟು ನೆಳಕಿ, ಇದಕ್ಯಾಕೆ ಇಷ್ಟು ಬ್ಯಾನಿ, ಇದಕ್ಯಾಕೆ ಇಷ್ಟು ತ್ರಾಸ, ಇದಕ್ಯಾಕೆ ಇಷ್ಟು ತೊಂದರೆ, ಎಲ್ಲಿ ನಾನು ಕೈ ಬಿಟ್ಟು ಹೋಗೋತೀವಿ ಅನ್ನುವಂಥ ಚಿಂತೆ ಮತ್ತೆ ಒಳಗೆ ಬೇರೆ. ಅದಕ್ಕೆ ಅವ್ರು ಕೇಳ್ತಾರೆ, ಇದಕ್ಕೆ ಯಾಕೆ ಇಷ್ಟು ತೊಂದರೆ? ಮತ್ತು ಒಂದು ಕಡೆ ಮೋಹ, ಅಯ್ಯೋ ಇಷ್ಟು ದಿವಸ ನಾವು ಕೂಡಿದ್ವಿ, ಇಷ್ಟು ದಿವಸ ನಾವು ಕೂಡಿದ್ವಿ, ಒಂದಿನ ಅಗಲ್ಬೇಕಲ್ಲ, ಅದು ಒಂದು ದುಃಖ ಅಂತ ನೋಡ್ರಿ. ಮತ್ತೆ ಕೂಡಿದ್ದು ಅಗಲ್ಬೇಕು ಅನ್ನೋದು ಒಂದು ದುಃಖ ಅಂತ. ಮತ್ತೆ ನಮ್ಮ ಅಂತ್ಯಕ್ಕೆ ಏನಾರ ಒಂದಿತ್ತಂದ್ರೆ ಅಯ್ಯೋ ಇದನ್ನ ಬಿಟ್ಟು ಹೋಗ್ಬೇಕಲ್ಲ, ಇದನ್ನ ಬಿಟ್ಟು ಹೋಗ್ಬೇಕಲ್ಲ, ಇದನ್ನ ಬಿಟ್ಟು ಹೋಗ್ಬೇಕಲ್ಲ, ಅದಕ್ಕೆ ಇದು ಒಂದು ದುಃಖ ಅಂತ. ಇದು ಒಂದು ದುಃಖ ಅಂತ. ಅಂದ್ರ ಒಂದು ದುಃಖ ಅಂತ, ಆಡಿದ್ರ ಮತ್ತೊಂದು ದುಃಖ ಅಂತ, ಹಚ್ಕೊಂಡ್ರ ಮತ್ತೊಂದು ದುಃಖ ಅಂತ, ನೋಡಿದ್ರ ಒಂದು ದುಃಖ ಅಂತ, ನಕ್ರ ಒಂದು ದುಃಖ ಅಂತ. ಅದಕ್ಕೆ ಒಬ್ಬ ಚಂದಿ ಮರಸ ಅನ್ನೋ ವಚನಕಾರ ಹೇಳ್ತಾನೆ, ಪರಮಾತ್ಮ ಏನ್ ಅನಾಹುತ ಮಾಡಿದಿಪ್ಪ, ಸುಮ್ಮನೆ ಶೂನ್ಯದಾಗ ಇದ್ದು ಬಿಟ್ಟಿದ್ರೆ ಬಹಳ ಚಲೋ ಇತ್ತು ಅಂತ ಹೇಳ್ತಾನೆ. ನೀ ಶೂನ್ಯದಾಗ ಇದ್ದು ಬಿಟ್ಟಿದ್ರೆ, ನೀ ಸೊನ್ನೆಯಾಗಿದ್ದು ಬಿಟ್ಟಿದ್ರೆ ಬಹಳ ಚಂದ ಇರ್ತಿತ್ತು. ನೀ ಇಷ್ಟೆಲ್ಲ ಅನಾಹುತ ಮಾಡಿದಿ, ನಮ್ಮನ್ನ ಈ ಕರ್ಮಕ್ಕೆ ತಂದಿಟ್ಟಿ, ನಮ್ಮನ್ನ ಈ ಗೊತ್ತು ಗುರಿ ಇಲ್ಲದ ಪ್ರಪಂಚಕ್ಕೆ ನೂಕಿ ಬಿಟ್ಟಿ, ಎಲ್ಲಿ ಹೋಗ್ಬೇಕು? ಈಚೆ ಕಡೆ ಘೋರಾರಣ್ಯ ಐತಿ, ಈಚೆ ಕಡೆ ಹಳ್ಳ ಐತಿ, ಈಚೆ ಕಡೆ ಕೊಳ್ಳ ಐತಿ, ಈಚೆ ಕಡೆ ದೊಡ್ಡ ಸಮುದ್ರ ಐತಿ, ಎಚ್ಚೆ ಕಡೆ ಹೋದ್ರೂ ಎಲ್ಲಿ ನೋಡಿದ್ರು ಕೂಡ ದಾರಿನ ಸಿಗೋಲ್ಲದು. ಯಾಕೆ ಈ ಪ್ರಪಂಚವನ್ನು ನಿರ್ಮಾಣ ಮಾಡಿದೆ ಅಂತ ಕೇಳ್ತಾನೆ ಚಂದಿ ಮರಸ. ಎದಕ್ಕೆ ಇದನ್ನು ಮಾಡಿದಿ? ಯಾಕೆ ಮಾಡಕ್ ಹೋಗ್ಬೇಕಾಗಿತ್ತು? ಸುಮ್ಮನೆ ಇಟ್ಕೊಂಡಿರ್ಬೇಕಾಗಿತ್ತಲ್ಲ. ಕೊನೆಗೆ ಅವನ ಉತ್ತರ ಹೇಳ್ತಾನ, ಆ ಚಂದಿ ಮರಸನೇ ಉತ್ತರ ಹೇಳ್ತಾನ, ಇಲ್ಲ ಇದನ್ನ ಮಾಡಿದ್ದ ಬಹಳ ಯೋಗ್ಯ ಐತಿ, ನೀ ಅದಿ ಅನ್ನೋದು ಒಬ್ರು ಗೊತ್ತಾರ ಆಗ್ಬೇಕಾಗಿತ್ತು, ನಾ ಅದೀನ ಅನ್ನೋದ್ರ ಗೊತ್ತಾಗಬೇಕಾಗಿತ್ತಲ್ಲ. ನೋಡ್ ಮತ್ತೆ ಹೇಳ್ತಾನ ನೋಡ್ರಿ. ಶರಣರ ಚಿಂತನ ಬಹಳ ಚಂದ. ಅವ ಏನ್ ಹೇಳ್ತಾನಂತಂದ್ರ, ಇಲ್ಲ ನೀ ಮಾಡಿದ್ ಬಹಳ ಚಲೋ ಆತ ಅಂತ ಹೇಳ್ತಾನಂತ. ಇದು ಹೆಂಗ ಅಂತಂದ್ರ, ಹೆಸರಿಟ್ಟ ಮೇಲೆ ಹೊಡೆದ್ರಂತ, ಹೊಡೆದ ಮೇಲೆ ಮತ್ತೆ ಸಂಭಾಳಸಾಕ ಮತ್ತೆ ಗುಗ್ರಿ ಕೊಟ್ರಂತ, ಹೆಸರಿಟ್ಟ ಹೊಡೆದ್ರಂತ. ಅಲ್ಲೇ ಅವನು ಹೆಸರು ಹೆಸರಿಡಾಕ ರಂಬಿಸಿ ಕರ್ಕೊಂಬಂದವ್ರು ಇವ್ರ ಅಂತ, ಹೆಸರಿಡಬಾ ಅಂದ್ರಂತ, ಒಂದ್ ಇಡಬಾಡ ಐದ್ ಇಡ ಅಂತ ಹೇಳಿದ್ರಂತ.
ಒಂದ್ ಇಡಬೇಡ ಐದು ಇಡ ಅಂತ ಹೇಳಿದ್ರಂತ. ಐದು ಇಟ್ಟ ಮೇಲೆ ಮತ್ತೆ ಅದ್ರ ಒಂದ ಕರೆ ಅಂದ್ರಂತ, ಉಳಿದದ್ದು ನಾಲ್ಕು ಸುಳ್ಳು ಅಂದ್ರಂತ. ಅದು ಮತ್ತು ಸ್ವಾದರತ್ಯ ಆದಾಕಿನ ಕಡೆಯಿಂದ ಇಡಿಸಿದ್ರಂತ. ಆಮೇಲೆ ಕೊನೆಗೆ ಏನ್ ಮಾಡಿದ್ರಂತ, ರಂಬಿಸಿ ಕರ್ಕೊಂಬಂದ್ ಆಕಿನ ಕಿವ್ಯಾಗ ಹೆಸರು ಇಡಾಕ ಹಚ್ಚಿ ಆಕಿನ ಎಲ್ಲಾರು ಕೂಡ ಹೊಡೆದ್ರಂತ. ಹೊಡೆದ ಮೇಲೆ ಮತ್ತೇನು ಮಾಡಿದ್ರಂತ, ಕಾಂಪ್ರಮೈಸ್ ಮಾಡ್ಕೊಳಕ್ ಇಲ್ಲ ಅಲ್ಲ, ಚಲೋ ಮಾಡಿ ಹೆಸರಿಟ್ಟಂತ ಮತ್ತೆ ತಿನ್ನಾಕ ಗುರಿ ಕೊಟ್ರಂತ. ಅದಕ್ಕೆ ಹೇಳ್ತಾನವ, ತಾಯಿ ಒಬ್ಬಳು ಹೆತ್ತಳು ಶಿಶುವ, ಸೋದರತ್ತೆಯು ಬಂದು ಇಟ್ಟಳು ಹೆಸರ. ತಾಯಿ ಒಬ್ಬಳು ಹೆತ್ತಳು ಶಿಶುವ, ಸೋದರತ್ತೆ ಬಂದು ಇಟ್ಟಳು ಹೆಸರ, ಮುತ್ತೈದೆಯರು ಕೂಡಿದರ ಬೆನ್ನು ಬಾರಿಸಿ. ನೋಡ್ರಿ, ಕಟದ್ರಂತವ್ರು ನೋಡ್ರಿ, ಎಲ್ಲರೂ ಕೂಡಿ ತಿಂದರು ಗುಗ್ಗರಿ. ಯಾಕಿದರ ಮರ್ಮ, ಯಾಕಿದರ ನಿಲುವು, ಇದರ ಅರ್ಥ ಏನು, ಇದರ ಬೆಡಗೆ ಏನು ತಿಳಿಸಾ ನನಗೆ ಅಂತ ತಿಳ್ಕೊಂಡು ಒಬ್ಬ ಆಧುನಿಕ ಕವಿ ಬಾಳ ಚಂದ ಹೇಳ್ತಾನೆ. ಅದಕ್ಕೆ ಇಲ್ಲಿ ಸಿಮ್ಮಲಿಗೆ ಚೆನ್ನರಾಮ ಏನಂತಾನಂದ್ರ, ಇಲ್ಲ ನೀ ಮಾಡಿದ್ದು ಚಲೋ ಐತೆ ಅಂತ ಹೇಳ್ತಾನೆ. ಮೊದಲು ಮೊದಲು ಯಾಕೆ ಮಾಡಿದೆ ಅಂದ, ಆಮೇಲೆ ನಡುವು ಬಂದು ಏನಂದ, ನೀ ಮಾಡಿದ್ದು ಬಹಳ ಚಲೋ ಐತಿ ಸೃಷ್ಟಿ ಅಂದ. ಕೊನೆಗೆ ಮತ್ತೇನಂತಾನ, ಮತ್ತೆ ಕೊನೆಗೆ ಏನಂತಾನ, ಮಾಡದೇ ಇದ್ರೆ ಬೇಸಿತ್ತು ಬಿಡೋ ಮಾರ ಅಂತಂತ. ಮಾಡದೇ ಇದ್ರೆ ಬೇಸಿತ್ತು. ಇದೊಂದು ನಮೂನಿ ಹೆಂಗಂದ್ರ ಈ ಬೆಳದಿಂಗಳ ಬಾಲೆ ಕಾದಂಬರಿ ಓದಂಗ ಆಗ್ತತಿ ನೋಡ್ರಿ. ಶರಣರು ಬಹಳ ಸೂಕ್ಷ್ಮವಾಗಿ ಹೋಗ್ತಾರ ಅವ್ರು. ವೇದಾಂತನೂ ತಗೊಂತಾರ, ಸಿದ್ಧಾಂತನೂ ತಗೊಂತಾರ, ಪ್ರಪಂಚದ ಪ್ರತಿಯೊಂದು ವಿಜ್ಞಾನ ವಸ್ತು ಕಾಣಿಗೆ ಕಣ್ಣಿಗೆ ಕಾಣುವಂಥದ್ದು ಎಲ್ಲವನ್ನು ತಗೊಂಡು ಚಿಂತನ ಮಾಡಿ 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 ಇದು ಯಾಕೆ ಹಿಂಗಂತ ಪ್ರಶ್ನೆ ಹಾಕೊಂತಾರ. ಕೊನೆಗೆ ಉತ್ತರನೂ ಅಷ್ಟು ಚಂದನ ಕೊಡ್ತಾರ ಅವ್ರು. ಅದ್ರಾಗ ಹೇಳ್ತಾರ ನೋಡ್ರಿ, ಆ ಬೆಳದಿಂಗಳ ಬಾಲೆಯಲ್ಲಿ ಯಂಡಮೂರಿ ವೀರೇಂದ್ರನಾಥ್ ಒಂದು ಮಾತು ಹೇಳ್ತಾನೆ. ಮೊದಲು ಮನುಷ್ಯ ಏನಂತಾನಂತ, ಈ ಪ್ರಪಂಚ ಒಟ್ಟ ಚಲೋ ಇಲ್ಲ, ನಾ ಚಲೋ ಅದೇನಿ ಅಂತಾನಂತ. ನೋಡ್ರಿ, ನಾ ಭಾಳ ಚಲೋ ಅದೇನಿ, ನನ್ನ ತಕ್ಕಂಗೆ ಜಗತ್ತಿಲ್ಲ, ಏನ್ ಮಾಡ್ಬೇಕು ನಾನು? ಪ್ರತಿಯೊಬ್ಬರ ಮನ್ಯಾಗೂ ಸಮಸ್ಯೆ ಅದಾವ, ನಾ ಚಲೋ ಅದೇನಿ, ಗಂಡ ಚಲೋ ಇಲ್ಲ, ಏನ್ ಮಾಡ್ಬೇಕು? ಮತ್ತಿಬ್ರು ಗಂಡ ಹೆಂಡತಿ ಮಾತಾಡ್ತಾರಂತ, ನಾವಿಬ್ರು ಚಲೋ ಅದೀವಿ, ನಮ್ಮಂಗ ಮಕ್ಕಳು ಚಲೋ ಇಲ್ಲ, ಏನ್ ಮಾಡ್ಬೇಕು ನಾವು? ಇದು ಹಿಂಗ ಬರ್ಕೊಂತ ಹೋಗತ್ತೆ ಅಂತಿದ್ದು ಒಂದು ಒಂದು ಮುಗಿತ ಅನ್ನಂಗಿಲ್ಲ. ಅವ ಅಂತಾನಂತ, ನಾ ಭಾಳ ಚಲೋ ಅದೀನಿ, ನನ್ನ ತಕ್ಕಂಗ ಊರಿಲ್ಲ, ಏನ್ ಮಾಡ್ಲಿ ನಾನು? ನಾ ಭಾಳ ಚಲೋ ಅದೀನಿ, ನನ್ನ ತಕ್ಕಂಗ ಊರ ಇಲ್ಲ, ನನ್ನ ತಕ್ಕಂಗ ಪ್ರಪಂಚನೇ ಇಲ್ಲ, ಪ್ರಪಂಚ ಭಾಳ ಸುಮಾರು ಐತಿ, ಭಾಳ ಕೆಟ್ಟೈತಿ ಅಂತಾನಂತ. ಕೊನೆಗೆ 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 ಮತ್ತೆ ಸ್ವಲ್ಪ ದಿನ ಆದ್ಮೇಲೆ ಏನಂತಾನಂತ, ಇಲ್ಲ ಪ್ರಪಂಚ ಚಲೋ ಐತಿ, ನಾನು ಸುಮಾರು ಅದೀನಿ ಅಂತಾನಂತ. ಜಗತ್ತು ಚಲೋನ ಐತಿ, ಜಗತ್ತು ಬಹಳ ಚಲೋ ಐತಿ, ನಾ ಕೆಟ್ಟಿನಿ ಅಂತಾನಂತ. ಕೊನೆಗೆ ಏನಂತಾನಂತ, ಕೊನೆಗೆ ಬಂದು ಜಗತ್ತು ಚಲೋ ಐತಿ, ನಾನು ಚಲೋ ಅದೀನಿ ಅಂತಾನಂತ. ನೋಡಿ, ಇದು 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 ಒಬ್ಬ ಮನುಷ್ಯನಲ್ಲಿ ಬದಲಾವಣೆ ಬದಲಾವಣೆ ಬರ್ತದೆ. ಅದಕ್ಕೆ ಸಿಮ್ಮಲಿಗೆಯ ಚೆನ್ನರಾಮನ ಭಕ್ತನಾದಂಥ ಚಂದಿಮರಸ್ ಹೇಳ್ತಾನೆ, ನೀನಾಗೆಂದಡೆ ಸಕಲ ಪ್ರಪಂಚವಾಯಿತು, ನೀ ಬೇಡೆಂದಡೆ ನಿಲ್ಲುವುದು. ಆದ್ರೆ ಈ ಲೋಕದಲ್ಲಿ ಹುಟ್ಟಿ ಬಂದ ಬಳಿಕ ಸುಖ ಕೊಟ್ಟಿದ್ದೆ, ದುಃಖ ಯಾಕಿಟ್ಟೆ ಅಂತ ಕೇಳ್ತಾನ. ನೋಡ್ರಿ, ರೂಪವನ್ನು ಕೊಟ್ಟಿದ್ದಿ, ಕುರೂಪ ಯಾಕಿಟ್ಟಿ? ಸ್ವರೂಪದೊಳಗನ ಓದ್ ಬಿಡ್ಬೇಕಾಗಿತ್ತು, ಕುರೂಪ ಯಾಕಿಟ್ಟಿ? ಚಂದ ಇದ್ದದ ಚಂದ ಒಯ್ಬೇಕಾಗಿತ್ತು, ಮತ್ತದನ್ನ ಹಲ್ಲು ಕೆಡವಿ ಗಲ್ಲದ ಚೆಕ್ ಬೆಳೆಸುವಂಗ ಮಾಡಿ, ಸೊಂಟ ಬಾಗುವಂಗ ಮಾಡಿ, ಉರುವಂಗ ಮಾಡಿ, ಮತ್ತೊಬ್ಬರಿಗೆ ಹೊರೆ ಆಗೋ ಯಾಕೆ ಓದಿ ಕಳಿಸಿದ್ದಿ? ಸುಮ್ಮನ ರೂಪವನ್ನು ಕೊಟ್ಟಿದ್ದಿ, ಸ್ವರೂಪದಾಗ ಕಣ್ಣಾಗ ಕಣ್ಣಿಟ್ಟು ನೋಡಿದ್ದಿ, ಸುಮ್ಮನೆ ಓದ್ಬಿಟ್ಟಿದ್ರೆ ಚಲೋ ಇತ್ತು, ಕುರೂಪ ಯಾಕೆ ಮಾಡಿದಿ? ಹ್ಮ್ ನಾಲಿಗೆ ಒಳಗೆ ರುಚಿ ಇಟ್ಟಿದ್ದಿ, ಆ ರುಚಿನ ಆನಂದವಾಗಿ ರುಚಿಸಿ ಬಿಟ್ಟಿದ್ರೆ ಮುಗಿದೋಕ್ಕಿತ್ತು, ಮತ್ತೆ ಯಾಕೆ ಅದಕ್ಕೆ ದುಃಖ ಇಟ್ಟಿ? ಕೇಳುವಂತ ಶಬ್ದ ಕಿವಿ ಒಳಗೆ ಕೊಟ್ಟಿದ್ದಿ, ಕೇಳ್ಕೊಂತಾನ ಹೋಗಿಬಿಟ್ಟಿದ್ರೆ ಖುಷಿ ಇತ್ತು, ಮತ್ತೆ ಯಾಕೆ ಅದಕ್ಕೆ ಕುಹಕತೆಯನ್ನು ಕೊಟ್ಟಿ? ಚರ್ಮದೊಳಗ ಸ್ಪರ್ಶವನ್ನ ಇಟ್ಟಿದ್ದಿ, ಬಹಳ ಚಂದ ಇಟ್ಟಿದ್ದಿ, ಮತ್ತೆ ಯಾಕೆ ಅದನ್ನ ಕೆಡಿಸಿಟ್ಟಿ? ಇದನ್ನ ಯಾಕೆ ಮಾಡಿದಿ ನೀನು ಅಂತ ತಿಳ್ಕೊಂಡು ಆತ ಪ್ರಶ್ನೆಯನ್ನು ಕೇಳ್ಕೊಂತ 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 ಕೊನೆಗೆ ಅದಕ್ಕೆ ಉತ್ತರ ಏನು ಕೊಡ್ತಾನಂದ್ರವ, ಎಷ್ಟು ಚಲೋ ಮಾತು ಹೇಳ್ತಾನಂದ್ರವ, ನೀ ಮಾಡಿದ್ರಲ್ಲಿ ದೋಷಿಲ್ಲ, ನೀ ಮಾಡಿದ್ರಲ್ಲಿ ದೋಷಿಲ್ಲ, ನೀನು ಲಿಂಗಮುಖವಾಗಿ ಬಾ ಅಂತ ಹೇಳಿ ಕಳಿಸಿದಿ, ನಾನು ಲಿಂಗಮುಖವನ್ನು ಮರೆತು ನಾ ಅಂಗಮುಖದಲ್ಲಿ ಭೋಗಿಸಿದೆ, ಅದಕ್ಕೆ ನನಗೆ ಈ ಪ್ರಪಂಚ ತೊಡರ್ಕೊಂತು ಅಂತ ಹೇಳ್ತಾನವ. ಎಂತ ಅದ್ಭುತವಾದ ಮಾತು ನೋಡ್ರಿ. ನೀನು ಲಿಂಗಮುಖವಾಗಿ ಬಾ ಅಂತ ಹೇಳಿ ಕಳಿಸಿದ್ದಿ, ಕಣ್ಣಿಗೆ ನೋಡು ರೂಪವನ್ನ, ಅಲ್ಲಿ ಲಿಂಗವೇ ಇದೆ ಅಂತ ಹೇಳಿದ್ದಿ. ಕಿವಿಯಿಂದ ಕೇಳೋ ಶಬ್ದವನ್ನ, ಅಲ್ಲಿ ಪ್ರತಿಯೊಂದನು ಓಂಕಾರ ನಾದನ ಐತೆ ಅಂತ ಹೇಳಿದ್ದಿ. ಮುಟ್ಟು ಸ್ಪರ್ಶವನ್ನ, ಎಲ್ಲವೂ ಈ ಪ್ರಪಂಚದಲ್ಲಿ ಶಿವಮಯವಾದದ್ದೈತೆ ಅಂತ ಹೇಳಿದ್ದಿ. ತಗೋ ವಾಸನೆಯನ್ನ, ಅಲ್ಲಿ ಎಲ್ಲವೂ ಗ್ರಹಣವಾದದ್ದು ಆನಂದಮಯವಾದದ್ದು ಐತೆ ಅಂತ ಹೇಳಿದ್ದಿ. ರುಚಿಸು ನೀನು, ಅಲ್ಲಿ ಎಲ್ಲವೂ ಗುರುಲಿಂಗ ಜಂಗಮರ ಪ್ರಸಾದ ಐತೆ ಅಂತ ಹೇಳಿದ್ದಿ. ಆದ್ರೆ ನಾ ಹಂಗ ಮಾಡಲಿಲ್ಲ, ನಾನು ಇವುಗಳು ಹೇಳಿದಂಗೆ ಕೇಳಿ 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 ಬಯಸಿ ಬಯಸಿ ಹೋದೆ, ಅದಕ್ಕೆ ನನಗೆ ಈ ಪ್ರಪಂಚ ತೊಡರ್ಕೊಂತು, ಅದಕ್ಕೆ ನನಗೆ ಭವ ಬಂತು, ಅದಕ್ಕೆ ನನಗೆ ಬಂಧನ ಬಂತು. ಅದಕ್ಕೆ ಸಿಮ್ಮಲಿಗೆ ಚೆನ್ನರಾಮ, ಇದನ್ನು ನೀ ಮಾಡಿಲ್ಲ. ನೋಡಿ ಎಷ್ಟು ಚಂದ ಹೇಳ್ತಾನ, ಇದನ್ನು ನೀ ಮಾಡಿಲ್ಲ, ಇದನ್ನು ನಾ ಮಾಡ್ಕೊಂಡೆ ಅಂತ ಹೇಳ್ತಾನ ನೋಡ್ರಿ ಕೊನೆಗೆ, ಇದನ್ನ ನಾ ಮಾಡ್ಕೊಂಡೆ, ಅದಕ್ಕೆ ನಾ ಮಾಡ್ಕೊಂಡಿನಿ, ನಾ ಬಿದ್ದೀನಿ, ನನ್ನನ್ನು ಇದರಿಂದ ಪಾರ ಮಾಡ್ಕೊಂಡು ಹೋಗಕ್ಕೆ ನೀನೇ ಬರ್ಬೇಕ ಹೊರತು ಇನ್ನಾರನ್ನು ನಾ ಕಾಣೆ. ಅದ್ಭುತವಾದ ಮಾತು, ಇನ್ನಾರನ್ನು ನಾನು ಕಾಣೆ. ನೋಡ್ರಿ, ವಚನಕಾರರು ಮೊದಲು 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 ಏನ್ ಹೇಳ್ತಾರೆ, ಅದಕ್ಕೆ ಈ ಪ್ರಪಂಚದಲ್ಲಿ ಸಮಸ್ಯೆಗಳು, ದುಃಖಗಳು, ಚಿಂತೆಗಳು, ರೋಗಗಳು, ಬಡತನ, ಹಸಿವು ಇವೆಲ್ಲ ಯಾಕದಾವ ಅಂದ್ರೆ ಯಾವಾಗಲೂ ಅದಾವಂತ. ಪರ್ಸೆಂಟೇಜ್ ಹೆಚ್ಚು ಕಡಿಮೆ ಇರ್ತೈತ್ರಿ, ಯಾವಾಗಲೂ ಅದಾವ. ಭಾಳ ಅಂದ್ರ ಹಿಂದಿನ ಕಾಲದೊಳಗ ಸಮಸ್ಯೆಗಳು ಭಾಳ ಇದ್ದಿಲ್ಲ ಅಂತ ಅನ್ಬೋದು. ಹಿಂದಿನ ಕಾಲದಲ್ಲಿ ಮೊಬೈಲ್ಗಳು ಇದ್ದಿದ್ದಿಲ್ಲ, ಹೌದಾ? ಮೊಬೈಲ್ಗಳು ಇದ್ದಿದ್ದಿಲ್ಲ ಅಂತ ತಿಳ್ಕೊಂಡು ಆಗಿನ ಕಾಲ ಎಷ್ಟು ಸುಖವಾಗಿತ್ತಂದ್ರೆ, ಮೊಬೈಲ್ ಇಲ್ಲದವ್ರ ಕಾಲ ಕೇಳ್ರಿ ನೀವು, ಎಷ್ಟು ಚಂದ ಇತ್ತ ಬದುಕಂತಂದ್ರೆ, ಈ ಮೊಬೈಲ್ ಬಂತಲ್ಲ, ಇದ್ರ ಕೂಡ ಸಾವಿರ ಸಮಸ್ಯೆನ ತಗೊಂಡು ಬಂತದ್ದು. ನೀವು ಅನ್ಬೋದು, ನೋಡ ಅಲ್ಲಿ ಮಠ ಹೋಗಿ ಬೆಟ್ಟಿಯಾಗಿ ಹೇಳಿ ಮಾಡಿ ಬರೋ ಕೆಲಸ ಫೋನ್ಯಾಗ ಕುಂತ ಹೇಳಿಬಿಟ್ಟೆ ಅಂತೇಳಿ, ಇಲ್ಲೇ ಫೋನ್ಯಾಗ ಕುಂತ ಕೆಲಸನ ಮುಗಿಸ್ಬಿಟ್ಟೆ ಅಂತ ಹೇಳ್ತೀರಿ. ನೀನು ಅಲ್ಲಿ ಹೋಗಿ ಶ್ರಮ ಪಟ್ಟು ಹೇಳಿ ಬರಬೇಕಾದ ಕೆಲಸ ಇಲ್ಲಿ ಫೋನ್ಯಾಗ ಕುಂತು ಮುಗಿಸ್ಬಿಟ್ಟೆ ಅಂತ ಹೇಳ್ತೀರಿ. ಆದ್ರೆ ಅಲ್ಲಿ ಸಮಯ ಏನೋ ಉಳಿತು ಕರೆ, ಆದ್ರ ಮೊಬೈಲ್ ಮಾಡಿದ ಅನಾಹುತಗಳನ್ನ ಒಂದೊಂದು ಒಂದೊಂದು ಪ್ರಶ್ನೆ ಮಾಡಕತ್ರ ನಿನ್ನ ನೀ ಕಳ್ಕೊಂಡದ್ದು ಬಾಳ.